ಮಗ ಮಗ ಅವ್ವ ಈಗ ಬಂದ ನಡಿ ನಡಿಯವ, ಕೈ ಕಾಲು ತೊಳ್ಕೊ. ಅಯ್ಯೋ, ಆಚೆ ನೀರಿದ್ವಲ್ಲ ತೊಳ್ಕೊ ಬಂದೆ ಸುಮ್ಕಿರವ. ನಡಿಯವ, ಕೈ ತೊಳ್ಕೊ ಊಟ ಮಾಡುವೆ. ಅಯ್ಯೋ ಬೇಡಕ ಸುಮ್ಕಿರು, ಯಾವ ಊಟನೂ ಬೇಡ ಏನು ಬೇಡ, ಬರ ಊಟ ಮಾಡ್ಕೊ ಬಂದೆ ಕಣ. ನಡಿಯವ ಒಂಚೂರು ಊಟ ಮಾಡುವೆ. ಬೇಡಕತ್ತೆ ಸುಮ್ಕಿರ್ ಮಗ. ಹೆಂಗಿದೆಯೇ, ಚೆನ್ನಾಗಿದೆಯಾ? ಹ್ಞೂ ಚೆನ್ನಾಗಿವ್ನಿ ಕಣವ. ಅಯ್ಯೋ ಏನು ಚಂದವೋ ಏನು, ಇಂಥ ಮನೆಗೆ ಕೊಟ್ಬಿಟ್ಟ ಮುಂಡೆ ಮಗ. ಮನೆ ಅಚ್ಚುಕಟ್ಟಾಗಿರತಕ್ಕ ಮಾಡ್ಲ ಮಗ, ಬದುಕು ಬಾಳಿರತಕ್ಕೆ ಅಂತ ಎಷ್ಟು ಹೇಳಿದ್ರು ಕೇಳ್ದನಿಯ. ಇಂಥ ಮನೆಗೆ ಮಾಡ್ಬಿಟ್ನಲ್ಲವ, ಒನ್ ಹತ್ಲಿ ನನ್ನ ಮಗಳು ಅಂದ್ಬಿಟ್ಟು. ಸುಮ್ ಕುತ್ಕೋ, ಏನಾಗಿತ್ತದು? ಏನೂ ಇಲ್ಲ ಸುಮ್ಕಿರವ, ಚೆನ್ನಾಗಿವ್ನಿ. ಏನು ಚೆನ್ನಾಗಿದೆಯಾ ಏನೋ ನೋಡ್ತಾ ಅಲ್ವವ, ನೋಡ್ತಾ ಇಲ್ವಾ? ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ತಾರ್ಸಿ ಮನೆ ಕೊಡಬೇಕು ಅಂತ ಎಷ್ಟು ಆಸೆ ಆಗಿದ್ನು. ಅಚ್ಚುಕಟ್ಟಾಗಿರ್ಲಿ ಸೋಕಿ ಮಾಡ್ಕೊಂಡು ನನ್ನ ಮಗಳು ಅಂತ ಎಷ್ಟು ಚೆನ್ನಾಗಿದ್ನು, ಎಷ್ಟು ಚೆನ್ನಾಗಿ ಕನ್ಸ್ಕೊಂಡಿದ್ನು. ಏನು ಮಾಡಿ ಭಗವಂತನಿಗೆ ಅದು ಇಷ್ಟ ಆಗಲಿಲ್ಲ ಅನಿಸ್ತದೆ, ಅದಕ್ಕೆ ಇಂಥ ಮನೆಗೆ ಕೊಟ್ಟವನೆ. ಹಂಗನ್ಬೇಡ ಸುಮ್ಕಿರವ. ಹ್ಞೂ ಚೆನ್ನಾಗಿವ್ನಿ ಕತೆ ನಾನು. ಅಯ್ಯೋ ಕಾಣೆ ಕಣ ಮತ್ತಾಗೆ. ಅಲ್ಲ ಅಷ್ಟು ಅಚ್ಚುಕಟ್ಟಾಗಿರೋ ಮುಂಡೆ ಮಗ ಚೆನ್ನಾಗಿದ್ದಿದ್ರೆ ಇವತ್ತು ರಾಣಿ ಹಂಗಿರ್ಬೋದಾಗಿತ್ತು ನೀನು. ಇಂಥ ಕೊಂಪೆ ಮದುವೆಯಾಗಿ ಹಿಂಗೆ ವನವಾಸ ಹತ್ಬೇಕಾಗಿತ್ತಾ? ಯಾವ ಸುಮ್ ಕುತ್ಕೊಂಡು ನೀನು, ಏನೂ ಇಲ್ಲ ಚೆನ್ನಾಗಿವ್ನಿ ಅಂತ ಹೇಳ್ತಾ ಇಲ್ಲ ನಿನಗೆ. ಏನಿಲ್ಲ ಕಣವ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ಏನು ಕಮ್ಮಿ ಮಾಡಿದಾರೆ ನನಗೆ? ರಾಣಿ ನೋಡಂಗೆ ನೋಡ್ಕೊತಾರೆ ಸುಮ್ಕಿರವ. ಪಾಪ ಭಾಳ ಒಳ್ಳೆಯವ್ರು ಕಣವ. ಪರವಾಗಿಲ್ವಾ, ಸುಮಾರಾಗಿದ್ದಾನೆ? ಅಯ್ಯೋ ಸುಮಾರಾಗೇನು ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಕ ಸುಮ್ಕಿರು. ಅಯ್ಯೋ ಯಾವ ದುಡ್ಡು ಕಾಸಿರೋ ಮಾಡಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊತಿತ್ತಿಲ್ಲ ಕಣವ, ಭಾಳ ಒಳ್ಳೆಯವನು. ಹ್ಞೂ ಹೆಂಗೋ ಕಣವ, ಅದ್ನಾರೇ ಎಂದಲ್ಲ ಬಿಡತ್ತಾಗ ಸಮಾಧಾನ ಆಯಿತು. ನನ್ನ ಮಗಳು ಏನು ಅನ್ವಸತ್ತಿದ್ದಾಳ ಏನು ಅಂದ್ಬಿಟ್ಟು ಮೊದಲೇ ಮದುವೆ ಇಷ್ಟ ಇಲ್ಲ ಅಂದಿದ್ದಳವ, ಅದಕ್ಕೆ ನೋಡ್ಕೊಂಡು ಹೋಗದ ಏನಂದಳು ಅಂದ್ಕೊಂಡು ಬಂದೆ ಕಣ್ ಮಗ. ಯಾಕೋ ಮನ್ಸು ಸಮಾಧಾನನೇ ಇಲ್ಲ, ಏನು ಕೆಟ್ಟ ಕೆಟ್ಟ ಕನಸೆ ಬೀಳವು. ಅದಕ್ಕೆ ಹೊಸತು ಹೋಗಿ ನೋಡ್ಕೊಂಡಾರು ಬರೋದು ಅನ್ಕೊಂಡು ಬಂದೆ. ಅಯ್ಯೋ ಚೆನ್ನಾಗಿವ್ನಿ ನಾನು, ನೀನು ಏನು ತಲೆಗೆಡ್ಸ್ಕೊಬೇಡ, ಆರಾಮಾಗಿರು ಕೂತ್ಕೋ. ಬಾ ಊಟ ಮಾಡು. ಇಕ್ಕ ಬತ್ತಿ ಕೋಳಿ ಸಾರು ಮಾಡಿವಿ. ಕೋಳಿ ಸಾರು ಮಾಡಿದ್ರೆ ಬೇಡಕನ, ಆಮೇಲೆ ಉಣ್ತೀನಿ ಸುಮ್ಕಿರಿ, ಈಗ ಬೇಡಕನ. ಅಯ್ಯ ಬವ್ವ ಒಂಚೂರು ಊಟ ಮಾಡುವ, ಬಿಸಿ ಅಡುಗೆ ಆಗದೆ. ಅಯ್ಯೋ ಬರಾಗ ಊಟ ಮಾಡಿ ನೀ ಕತೆ ಸುಮ್ಕಿರ್ ಮಗಳೇ, ಆಮೇಲೆ ಉಣ್ತೀನಂತೆ. ಹ್ಞೂ ಇನ್ನೇನೋ ಚೆನ್ನಾಗಿ ನೋಡ್ಕೊಂಡಿದಾರ, ಹಂಗಾರೆ ಏನೂ ಮಾತುಕತೆ ಇಲ್ಲ, ಹಂಗೆ ಹಿಂಗೆ ಅದು ಇದು ಅಂತ ಯಾವ ಸುದ್ದಿನೂ ಇಲ್ಲ ತಾನೇ? ಇಲ್ಲ ಕಣವ, ಇಲ್ಲ ಇಲ್ಲ, ಯಾವ ಸುದ್ದಿನೂ ಎತ್ತಿಲ್ಲ ಕಣವ. ಅದ್ಯಾಕಿಲ್ದ ಮಾತಾಡ್ಬೇಕು? ಯಾವ ಸುದ್ದಿ ಯಾವ ತಕರಾರು ಇಲ್ಲ, ಯಾವ ಮಾತು ಇಲ್ಲ. ಗೋವ ಕಾಲ ಕಳಿ, ನನ್ನ ಕನಸೇ ಬೇರೆ ಇತ್ತು, ಇಂಥ ಮನೆ ಕೊಡ್ತೀನಿ ಅಂತ ಕನಸು ಮನ್ಸಲ್ಲಿ ಅನ್ಕೊಂಡಿತ್ತಿಲ್ಲ ನಾನು. ಅಚ್ಚುಕಟ್ಟಾಗಿರೋತಕ್ಕ ಮಾಡಬೇಕು ಅಂದ್ಕೊಂಡು ಅಷ್ಟು ಆಸೆ ಪಡಿಕೊಂಡಿದ್ದೆ. ಏನು ಮಾಡಿ ಆ ಭಗವಂತನಿಗೆ ಕರುಣೆ ಅನ್ನೋದಿಲ್ಲ ಕತ್ ಬಿಡು. ಅವ ಅದ್ಯಾಕಂಗಂದಿಯೇ ಕರುಣೆ ಇರೋದಕ್ಕೆ ಇಂಥ ತಕ್ಕ ಕೊಟ್ಟಿರೋದಕ್ಕೆ ಸುಮ್ಕಿರು. ಯಾಕಂಗಂದಿ ಒಳ್ಳೆ ಹುಡುಗಕ್ಕ ಸುಮ್ಕಿರವ, ಯತ್ನೆ ಮಾಡಬೇಡ. ಕೂತ್ಕೋ, ಕಾಪಿನಾರು ಕಾಯಿಸ್ಕೊಬತ್ತೀನಿ. ಎಷ್ಟೊತ್ತಿನಲ್ಲಿ ಬಂದ್ರಿ? ಬಂದ ಬಾಮ್ಮ ವನಮ್ಮ, ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿವ್ನಿ ಕಣವ, ಕೂತ್ಕೋ. ನೀನು ಎಷ್ಟೊತ್ತಿನಲ್ಲಿ ಬಂದವ? ನಾನು ಈಗ ತಾನೇ ಬಂದೆ ಕತ್ ಬಮ್ಮ, ಕೂತ್ಕೋ. ವನಮ್ಮ ಬಂದ್ರೆ ಅಮ್ಮನ್ಗೊಂದು ಲೋಟ ಕಾಪಿ ಕಾಯಿಸ್ಕೊಡು. ಅಯ್ಯೋ ಅವ್ವ ಬೇಡ ಸುಮ್ಕಿರು, ಈ ಬಿಸಿಲಲ್ಲಿ ಅಂತ ಕಾಪಿ ಕುಡ್ದಿಯೆ ಬೇಡ ಕಣ. ನನಗೂ ಮಡ್ಗಕ್ಕೆ ಅಂತ ಓದ್ಲಕ್ಕ ಸುಮ್ಕಿರು ವನಮ್ಮ. ಎಲ್ಲ ನಿನ್ನ ಮಗಳು ಎಲ್ಲಿಗೆ ಹೋಗಿದಾಳು? ವಾಲ್ ತಕ ಹೋಗವಳೆ ಕಣವ, ವಾಲ್ ತಕ ಹೋಗವಳೆ. ನಡಿ ಮನೆ ತಕ್ಕೆ, ಈಗ ತಾನೇ ಬಂದಿನಿ ಅಮ್ಮ, ಬರ್ತೀನಿ ಸುಮ್ಕಿರು. ಅಲೆ ಮಗಳು ನೋಡಕ್ ಗ್ಯಾನ್ ಹತ್ಕೊಬಿಡ್ತಾವ ನಿಂಗೆ, ಗ್ಯಾನ್ ಹತ್ಕೊಬಿಡ್ತಾ. ಹ್ಞೂ ಏನು ಮಾಡಿ ಅಮ್ಮ, ನನ್ನ ಮಗಳನ್ನ ಅಚ್ಚುಕಟ್ಟಾಗಿರತಕ್ಕ ಮಾಡಬೇಕು ಮಟ್ಬೇಕು ಅಂತ ಕನ್ಸ್ ಕಟ್ಕೊಂಡು ಕುಂತಿದ್ದೆ. ಏನು ಮಾಡಿ, ಅವಳ ಹಣೆ ಬರೋ ಸರಿಗಿಲ್ದವಕ್ಕೆ ಇಂಥ ತಕ್ಕ ಮಾಡಂಗಾಯ್ತು. ಅಯ್ಯೋ ಈಗೇನು ಕಮ್ಮಿ ಆಗಿದೆ ಅದು ಸುಮ್ಮನೆ ತಾಯಮ್ಮ, ಏನು ಕಮ್ಮಿ ಆಗಿದೆ ಅದು ಈಗ ತಾನೇ ನಿನ್ನ ಮಗಳಿಗೆ ಬೇಕಾದಂಗೆ ಸಾಮಾನು ಸರಂಜಿಗೆ ಏನು ಬೇಕು ತಂದು ಮಡ್ಗವನೆ. ಏನು ಉಣ್ಣಕ್ಕೆ ತಿನ್ನಕ್ಕೆ ಕರೆ ಆಗಿದ್ದದ, ಏನು ಕಮ್ಮಿ ಆಗಿಲ್ಲ ಕಣ್ ಸುಮ್ಕೀರ್ ಮಗ, ಚೆನ್ನಾಗ ಅವ್ರೆ ಕತೆ. ಅಯ್ಯೋ ಓಸಿ ಚೆನ್ನಾಗಿ ನೋಡ್ಕೊಂಡ ನಾವು, ಎಟ್ಟಿಗೆ ಅಡುಗೆ ಮಾಡಿ ಇಕ್ತಾನೆ ಅವನೇ, ಆ ಚೆನ್ನಾಗಿ ನೋಡ್ಕೊಂಡದೇ ಒಯ್ದ ಚೆನ್ನಾಗಿ ಅವಳೆ ಕಣ್ ಸುಮ್ಕಿರು. ನಿನ್ನ ಮಗಳಿಗೆ ಏನಾರೇ ಆಗಿಲ್ಲ ಕಣ, ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ ಕಣವ. ಓ ಇಲ್ಲ ಅಂದಿದ್ರೆ ಅವ್ರು ತೋರ್ ಹಾಕ್ಬಿಡ್ತಿದ್ರ.
ನಿನ್ನ ನಿಮ್ಮ ನಿನ್ನ ಮಗನೂ ಇವನುವೇ ಸೋಮಶೇಖರನುವೇ ನೋಡಿರೋದಕ್ಕೆ ನಾವು ಗುಣಮನ ಒಳ್ಳೇದಾಗಿರೋದಕ್ಕೆ ಹೇಳಿದ್ಕೆ ಮಾಡಿರೋದು. ಇಲ್ಲಾಂದ್ರೆ ಸುಲಭವಾಗಿ ನಿನ್ನ ಮಗ ಮಾಡ್ಬಿಡ್ತಿದ್ನ? ಏನೂ ಇಲ್ಲ, ಸುಮ್ಕಿರು, ಚೆನ್ನಾಗಿರ್ತಾಳೆ ನಿನ್ನ ಮಗಳು. ಅಯ್ಯೋ ಅಚ್ಚುಕಟ್ಟಾಗ ಅವಳೆ ಕಣ್ ಸುಮ್ಕಿರವ್ವ, ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕೊಂಡವನೇ. ಏನು ಕಮ್ಮಿ ಆಗಿದ್ದದು ಇವ್ರಿಗೂ? ಬದುಕು ಬಾಳು ಎಲ್ಲ ಅದೇ ಕಣ್ ಸುಮ್ಕಿರೋ. ಒಂದು ಎಕರೆ ಜಮೀನು ಅದೇ, ಮನೆ ಅದೇ, ಈಗ ತಗೊಂಡ ಮನೆ ಏನಾಗಿದೆ ಅದು? ಏನೋ ಬಡಭಕ್ತಿಗಿರ್ಲಿ ಸುಮ್ಕಿರು, ಅವರೇ ಚಂದ ಐತಾರೆ. ಇವತ್ತು ಬಡವರಾಗಿರ್ಬೋದು, ನಾಳೆಗೆ ಅವರೇ ಜೋರಾಯ್ತಾರೆ ಗೊತ್ತಾ? ನೀನು ಹಂಗೆಲ್ಲ ಅನ್ಕೊಳ್ಳೋಕ್ಕೆ ಹೋಗ್ಬೇಡ. ಇವತ್ತು ದುಡ್ಡು ಕಾಸಿಗೆ ಲೆಕ್ಕ ಹಾಕೋದಲ್ಲ, ಗುಣಮಾನಕ್ಕೆ ಲೆಕ್ಕ ಹಾಕಬೇಕು. ಅಚ್ಚುಕಟ್ಟಾಗ ಅವಳೆ ನಿನ್ನ ಮಗಳು, ಏನು ಯೋಚನೆ ಮಾಡಬೇಡವ್ವ, ನಾವೆಲ್ಲ ಇಲ್ವಾ? ನಾನು ಮೂರು ಸತಿ ಬರ್ತೀನಿ ದಿವ್ಸಕ್ಕೆ. ನನ್ನ ಮಗಳಂಗೆ ಅಂದವಳೆ, ಹೋಯ್ತಾ ಬತ್ತಾ ನೋಡ್ಕವ್ವ, ಹೋಗ್ಬಿಟ್ಟು ಬಾ ನೀನು ಅಂದ್ಬಿಟ್ಟು ಹೇಳವಳೆ ಕಣವ್ವ. ವಾತಾವರಣ ಬಂದಿದೆ, ಹಿಂಗೆ ತಿರ್ಗಾಡ್ಕೊಂಡು ಹೋಗು ಮನ್ಕೊಂಡು ಈಗ ಬಂದೆ ನಾನು. ಹೋಯ್ತಾ ಬತ್ತಾ ನೋಡ್ಕೊತೀನಿ ನಾನುವೇ, ಸುಮ್ಮನಿರು, ನೀನು ತಲೆಗೆಡ್ಸ್ಕೋಬೇಡ, ನೆಮ್ಮದಿಯಾಗಿರ್ತಾಳೆ. ಶ್ರೀಮಂತಿಕೆ ಶ್ರೀಮಂತಿಕೆ ಅನ್ಕೊಂಡು ಹೋಗ್ಬಿಟ್ಟು ಹೆಂಗಾಯ್ತು ನೋಡಿವ ನೀನು, ಯಾವ ಥರ ಆಯಿತು ಅಂದ್ಬಿಟ್ಟು ಹಂಗಾಗಬೇಕಾ? ಸುಮ್ ಕೂತ್ಕೋ. ಯಾವ ಶ್ರೀಮಂತಿಕೆ? ಅಯ್ಯೋ ಶ್ರೀಮಂತಿಕೆಗೆ ಬೆಂಕಿ ಇಕ್ಕ. ಗುಣಮಾನವಾಗಿರೋದು ನೋಡಬೇಕು ಅಷ್ಟೇ. ಇವತ್ತಿನ ಕಾಲದಲ್ಲಿ ಯಾವ್ದಕ್ಕೂ ಆಸೆ ಮಾಡಕ್ಕೆ ಹೋಗ್ಬೇಡ್ದು ಕಣ್ತಾಯಮ್ಮ, ಸುಮ್ಮನಿರು ಕಣಮ್ಮ. ನೀನಾರೇ ಬತ್ತ ಹೋಯ್ತಾ ನೋಡ್ಕೊ, ಇನ್ನೇನು ಮಾಡಿ ನನ್ನ ಮಗಳಿಗೆ ದಿಕ್ಕಿಲ್ಲ, ಅತ್ತಿಲ್ಲ, ಮಾವಿಲ್ಲ, ಮೈದಿಲ್ಲ, ಬಾವ್ದಿರಿಲ್ಲ, ಅದಕ್ಕೆ ನಾದ್ನಿರಿಲ್ಲ, ಇನ್ನೇನು ಮಾಡ್ಯವ? ಯಾಕೆ ತಂದು ಸಿಕ್ಸ್ಬಿಟ್ಟ ನೋಡು ನನ್ನ ಮಗ. ನನಗೆ ಒಸಿ ಕೋಪ ತಕ್ಕಿಲ್ಲ. ಇನ್ನೂ ನಾಲ್ಕಾರಾಗ್ಲು ನೋಡ್ಬೋದಾಗಿತ್ತು ಕಣಮ್ಮ, ಅಚ್ಚುಕಟ್ಟಾಗಿರೋತಕ್ಕೆ ಮಾಡ್ಬೋದಾಗಿತ್ತು. ಎಲ್ಲನೂ ಅದ್ಗೆಡ್ಸ್ ಕುಣಿಸ್ಬಿಟ್ಟ ನನ್ನ ಮಗ. ಅವ್ನು ಕಂಡ್ರೆ ನನಗೆ ಹತ್ತಿ ಬೇಯ್ತದೆ. ಏನು ಮಾಡಿ ನನ್ನ ಮಾತಾಡ್ಸ್ಕೊಂಡಿಲ್ಲ ನಮ್ಮ ಮನೆಯವನು, ಒದ್ದೆ ಬಿಟ್ಟ. ಮಾ ನಾನು ಬೇಡ ಅಂದಿದ್ದಕ್ಕೆ ಜಗಳಕ್ಕೆ ಬಿದ್ದಿ ವಾಡ್ದಿ ಬಡ್ದು ಚಿತ್ರಹಿಂಸೆನೆ ಕೊಟ್ರು ಕಣವ ಕೊಡುಬಾರ್ನೆಯ. ಅದಕ್ಕೆ ಒಪ್ಕೊಂಡೆ, ಏನಾರು ಆಳ್ ಬಿದ್ದೋಲಿ ಇವರಿಂದ ಬೆಣ್ಣ ಆಳ್ ಬಿದ್ದೋರು ಸಿಕ್ಕಿಲ್ಲ, ಇನ್ನೇನು ಮಾಡಿ ಅನ್ಕೊಂಡು ಒಪ್ಕೊಂಡೆ ನಾನು. ಅಯ್ಯೋ ಸುಮ್ ಕೂತ್ಕೊಂಡು ನೀನು ನೀನು ಒಳ್ಳೆ ಸರಿ ಕಣ. ಅಯ್ಯೋ ಇದು ಚೆನ್ನಾಗಿ ನೋಡ್ಕೊತದೆ ಅಂತ ಹೇಳ್ನಿಲ್ವಾ, ಇದೊಳ್ಳೆ ಸರಿ ಆಯ್ತು ನಿಂದು. ಅಯ್ಯ ಮಾಡು ಬಂಗ್ವ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ, ಗಂಡು ಹಿಡ್ತು ಚೆನ್ನಾಗವ್ರೆ ಕಣ್ ಸುಮ್ಕಿರು. ಬಾಯ್ಲಿ ಬಾ, ನಮ್ಮ ಮನೆ ತಕ್ಕ ಹೋಗ್ಬಿಟ್ಟು ಬರೋದ. ಶಿವಮ್ಮ ಬರೋ ಗೊತ್ತಾಯ್ತು, ಬವ್ವ ಮನೆ ತಕ್ಕೆ ಬರೋಕಾಯ್ತದ ಇರಮ್ಮ, ಇವ್ರು ಕಾಪಿ ಮಾಡ್ಬೇಕು ಹೋದ್ಲಲ್ಲಿ ಕುಡಿಯುವಂತೆ. ಇಲ್ಲ ಇಲ್ಲ ನಾನು ಬೇಡವ್ವ, ಬಾಣೆ ಸಹ ಇವಳೇ ಇಕ್ಕೊಟ್ಟಿದ್ಲು, ಕೋಳಿ ಸಾರು ಮಾಡಿದ್ರು, ಉಣ್ಣು ಉಣ್ಣು ಅಂತ ಗಂಡು ಎಡ್ತು ಹಿಂಸೆ ಮಾಡಿ. ನಿನ್ನ ಮಗಳು ಒಳ್ಳೆ ಭಾವನೆ ಚೆನ್ನಾಗಿ ಅವಳೆ ಕಣ್ ಸುಮ್ಕಿರು. ಅಚ್ಚುಕಟ್ಟಾಗಿ ಭಾವನ್ಸ್ಕೊಂಡು ಬಂದವರು ಹೋದವರ ಮಾತಾಡ್ಸ್ಕೊಂಡು ಚೆನ್ನಾಗಿ ಅವಳೆ. ಮೊದಲು ಒಂದು ನಾಲ್ಕು ದಿವಸ ಸಾಪ್ಕೆ ಇದ್ಲವ್ವ, ಈಗ ಮಾತ್ರ ಗುಣಮನವಾಗಿ ನಗ್ನಾಗಿತ್ತ ಚೆನ್ನಾಗಿ ಅವಳೆ ಕಣವ. ಇರೋದು ಮಾತಾಡಬೇಕು, ಇಲ್ದೋದೆಲ್ಲ ಮಾತಾಡೋದೆಲ್ಲ ನಾವು ಚೆನ್ನಾಗ ಅವಳೆ. ಏನೋ ಅಮ್ಮ ಚೆನ್ನಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು, ಇನ್ನೇನಮ್ಮ ಇನ್ನೇನು ಬೇಕು? ಏನೂ ಇಲ್ಲ, ಯೋಚನೆ ಮಾಡಕ್ಕೆ ಹೋಗ್ಬೇಡ ನೀನು, ಚೆನ್ನಾಗಿ ನೋಡ್ಕೊಂಡದೆ ನಾವು ಜವಾಬ್ದಾರಿ ಆಯ್ತಾ? ಅದೇನು ಬಂದು ಹೋಗಿ ಹೋಯ್ತಾ ಬತ್ತಾ ನಾವು ನೋಡ್ಕೋತೀವಿ ಅವ್ವ, ನೀನು ಯಾವತ್ತಕ್ಕೂ ತಲೆಗೆಡ್ಸ್ಕೋಬೇಡ, ಸುಮ್ಮನಿರು, ನಾವಿಲ್ವ ಗೊತ್ತಿಲ್ಲ, ನಾವು ಯಾವತ್ತಕ್ಕೂ ಅವಕಾಶ ಕೊಡೋಕ್ಕಿಲ್ಲ. ಆಮೇಲೆ ಅಂತೆ ಗಂಡು ಅಲ್ಲ ಕಣವ, ಇಲ್ಲ ಅಂದಿದ್ರೆ ನಾವೇ ಬೇಡ ಅಂದ್ಬಿಡವು, ಬ್ಯಾಡವೇ ಬೇಡ ಯಾಕೆ ಮಾಡಿರಿ ಮದುವೆಯ, ಗಂಡು ಸರಿಲ್ಲ ನಾವು ನಾವೇ ತೋರಾಗ್ತಿದ್ವಾ, ಯಾಕೆ ನಮ್ಗೇನು ಹೊಟ್ಟುರ್ದದ? ಹಂಗೇನಿಲ್ಲ ಕಣವ, ಪಾಪ ಸುಮ್ಮನೆ ಇಲ್ದೋದು ಮಾತಾಡ್ಬಾರ್ದು, ಸುಮ್ಮನೆ ಇಲ್ದೋದನ್ನ ಹೇಳಕ್ಕೆ ಹೋಗ್ಬಾರ್ದು ಅವ್ವ, ಭಾಳ ಒಳ್ಳೆಯದೇ ಒಯ್ದನ್ವೇ. ಏನು ಮಾಡಿ, ತಂದೆ ತಾಯಿ ಇಲ್ಲ, ಅಕ್ಕ ತಂಗಿಯರಿಲ್ಲ, ಅಣ್ಣ ತಮ್ಮದಿರಿಲ್ಲ ಅಂದರೆ ಬೇಡ ಅಂದಿತ್ತ. ಒಂದು ಒಬ್ಬನೇ ಸಣ್ಣ ಇದಾಗ ಒಂದು ವರ್ಷದ ಮಗು, ಎರಡು ವರ್ಷದ ಮಗು, ಅವ್ರು ಅವ್ನವ್ರು ಅಪ್ಪನು ಸತ್ತೋದ್ರು. ಸತ್ತೋದ್ಮೇಲೆ ಗಾಡಿ ಅದಿಕ್ಕೊಂಡು ಸತ್ತೋಗ್ಬಿಟ್ರು ಕಣವ ಅವರು. ಚುಂಚನಕಟ್ಟೆ ಜಾತ್ರೆಗೆ ಹೋಯ್ತಿದ್ರು ಗಾಡಿ ಮೇಲೆ, ಆಗ ಗಾಡಿ ಮುಗ್ಸ್ಕೊಂಡು ಸತ್ತೋಗ್ಬಿಟ್ರು ಇಬ್ರುವೆ.
ಹಾಂ, ಏನಪ್ಪ ಅಂದರೆ ಮಗ ಒಂದು ಬಚಾವಾಗಿ ಬತ್ತು. ಅಲ್ಲಿ ಇಲ್ಲಿ ಯಾವರು ಇವರು ಅಂತಿದ್ರೆ ಎಲ್ಲ ಕರ್ದಿಕ್ಕಿ ಮಗಿನ ಅವನ್ನ ಬೆಳೆಸಿದ್ರು ಕಣ. ಇಷ್ಟು ಆಗೋಲ್ದಲ್ಲಿ ಎಲ್ಲರಿಗೂ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರು. ಅವನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬೆಳ್ಕೊ ಬಂದ. ಒಳ್ಳೆ ಇದ, ಸುಮ್ಮನೆ ಇಲ್ದ ಹೋದೆ ಎಲ್ಲ ನೀವು ಕಂಡವ್ರ ಮಕ್ಳ ಮೇಲೆ ನಾವು ಮಾತಾಡಕ್ಕೆ ಹೋಗ್ಬಾರ್ದು ತಾಯಮ್ಮ. ಭಾಳ ಒಳ್ಳೆ ಇದ ಗುಣ ಮನಗೂ ಅದೇ. ಸುಮ್ಮನಿರು, ಕಷ್ಟ ಸುಖದಲ್ಲಿ ಬೆಳೆದ ಮಕ್ಕಳು ಕಷ್ಟ ಅರ್ಥ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೊತಾರೆ. ನೀನೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ. ನಾವು ಇವಿ ಅನ್ನೋದನ್ನ ನೀನು ಮನ್ಸಲ್ಲಿ ಇಟ್ಕೊ. ಇವ್ರು ಅವ್ರೆ ಕಣೋ, ಇವ್ರು ನಮ್ಮ ಮಗಳಿಗೆ ಕಷ್ಟ ಸುಖ ಕಾಯ್ತಾರೆ ಅನ್ನೋದನ್ನ ನೀನು ಮನ್ಸಲ್ಲಿ ಮಡಿಕೊಂಡು ನೀನು ಧೈರ್ಯವಾಗಿರು. ನಾವಿಲ್ವ ನೋಡ್ಕೊತೀವಿ, ಯಾರು ಬೇಕು ನಾವು ಸಾಕಾಯ್ಕಿಲ್ವಾ ನಿನ್ನ ಮಗಳಿಗೆ? ನಾನು ಹೋಯ್ತಾ ಬತ್ತ ನೋಡ್ಕೊತೀನಿ, ನೀನು ಸುಮ್ಮ ಕೂತ್ಕೋ. ಹೆಂಗೋ ನೀನು ಯಾರು ಹೆಂಗೆ ಹೇಳ್ದಾರ ಅದಕ್ಕೆ ಸಂತೋಷ. ನನ್ನ ಮಗಳು ಎಲ್ಲಿ ಮಂಗ್ಪದಳ ಕೂತ್ಕೊಂಡಳಪ್ಪ ಅಂತ ಅದೇ ಒಂದು ಯತ್ನಾಗ ಹೋಗಿತ್ತು ನನಗೆ. ಹೆಂಗೋ ಹೋಯ್ತಾ ಬತ್ತಾ ಇರಮ್ಮ, ಇನ್ನೇನು ಮಾಡಿಯೇ, ಇನ್ನೇನು ಮಾಡೋಕ್ಕಾಗಿಲ್ಲ, ಹೋಯ್ತಾ ಬತ್ತಾ ಇರು. ನನ್ನ ಮಗಳನ್ನ ಅಚ್ಚುಕಟ್ಟಾಗಿರತಕ್ಕ ಮಾಡಬೇಕು ಮುಟ್ಟಬೇಕು ಅಂತ ಹೊಸಿ ಆಸೆಗಿತ್ತಿತ್ತಿಲ್ಲ ಕಣಮ್ಮ, ಹೊಸಿ ಆಸೆಗಿತ್ತಿತ್ತಿಲ್ಲ. ಬಡ್ಕೊಂಡೆ ನನ್ನ ಆಟ್ಗಳನ್ಗೆ, ನನ್ನ ಮಗನಿಗೂ ಬಡ್ಕೊಂಡೆ, ನನ್ನ ಗಂಡನಿಗೂ ಬಡ್ಕೊಂಡೆ. ಏನು ಮಾಡಿಗೆ, ಅವಳು ಹಣೆ ಬರ ಸರಿಲ್ದ ಹೊತ್ತಿಗೆ ಆಯಿತು ಆಗಿದೆ ಆಲಿ, ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಇನ್ಮೇಲಾದ್ರು ಚೆನ್ನಾಗಿರಲಿ ಅಷ್ಟೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.